ಸತ್ಯದ, ಇದು ಶರೀರ ಅನ್ನುವಂತಾದ ಮಿಥ್ಯದ ಅಂತ ನೀವು ಹೇಳ್ತೀರಿ.
ಸತ್ಯದ. ಹೌದು.
ಈ ಶರೀರ ಅನ್ನುವಂತಾದ ಮಿಥ್ಯ ಇರ್ಲಿಲ್ಲ ಅಂತಂದ್ರ ಬ್ರಹ್ಮ ಅನ್ನುವಂತ ಸತ್ಯ ಬಂದು ಯಾವಾಗ ವಾಸ ಮಾಡ್ತಿತ್ತು?
ಅಲ್ಲೆಲ್ಲಿ ಮಾಡ್ತದ ಹೆಂಗೋ ಚರ್ಮಣ. ಹೌದ್, ಕರೆ ಅದ ಮಾತ.
ಆತ್ಮ ಸತ್ಯ ಜಗನ್ಮಿಥ್ಯ, ಬ್ರಹ್ಮ ಸತ್ಯ ಜಗನ್ಮಿಥ್ಯ.
ಹೌದು.
ಹೌದಾ?
ಹಾ ಹಾ.
ಪಂಚಮಹಾಭೂತದ ಈ ಶರೀರ ಇರ್ಲಿಲ್ಲ ಅಂತಂದ್ರ ಗುರುನಾಥ ಯಾವ ಶರೀರಕ್ಕೆ ಬೋಧನೆ ಮಾಡ್ತಿದ್ದ?
ಶರೀರ ಇರ್ಲಿಕ್ಕಲ್ಲ ಅಲ್ಲೇ ಐತ್ರಿ ಜಗದ,
ಈ ಬ್ರಹ್ಮ ಸತ್ಯ ಅನ್ನುವಂಥದ್ದು ಎಲ್ಲಿ ಇರ್ತಿತ್ತು?
ಅಲ್ಲೆಲ್ಲಿ ಇರ್ತದಿ.
ಇದು ಯಾರ ಕಣ್ಣಿಗೆ ಕಂಡಿಲ್ಲ, ಯಾರ ಕೈಗೆ ಸಿಕ್ಕಿಲ್ಲ, ಗಾಳಿಗಿಟ್ರ ಹಾರಿಲ್ಲ, ಬೆಂಕಿಯಾಗಿಟ್ರ ಸುಟ್ಟಿಲ್ಲ, ನೀರಾಗಿಟ್ರ ತೊಯ್ದಿಲ್ಲ, ಅದಿರ್ಲಾರ್ದೆ ಜಗತ್ತು ಬದುಕಿಲ್ಲ ಅಂತ ಮುತ್ಯವರು ಹೇಳಿದ್ರು.
ಹೌದು. ಹಾ ಹಾ. ಏ ಹೇಳ್ತಾರಿಪ್ಪ.
ಹೌದಾ?
ಹಾ ಹಾ.
ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ನಾವು ಕಾರ್ ಗಾಡಿ ತಂದೀವಿ.
ಏ ತಂದಿದ್ದೀವಲ್ರಿಪ್ಪ.
ಕಾರ್ ಗಾಡಿ ಒಳಗೊಬ್ಬ ಡ್ರೈವರ್ ಅನ್ನುವಂತ ಬ್ರಹ್ಮ ಬಂದು ಕೂತಾಗ ಅಲ್ಲಿ ನಡೀತಿರ್ತದ.
ಹಾ ಹಾ, ನಡೀತದ. ಹೌದು.
ಹೌದಾ?
ಹಾ.
ಆ ಗಾಡಿನೇ ಇರ್ಲಿಲ್ಲ ಅಂದ್ರೆ ಡ್ರೈವರ್ ಬಂದು ಎಲ್ಲಿಂದ ಕುಂಡ್ರಾವದಾನ?
ಏನ್ ನಡ್ಕೋತೊಕ್ಕ ನಮ್ರಿ.
ಹಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಗುಡಿ ಕಟ್ಟಿವ್ ನಾವು.
ಹೌದು ಹೌದು
ಗುಡಿ ಕಟ್ಟಿದ ಮೇಲತ್ತ ದೇವರ ನಾವು ತಂದಲ್ಲಿ ಕುಣಸವ್ರ ಇದೀವಲ್ಲ, ನಂತರ ದೇವರು ಪ್ರತಿಷ್ಠಾಪನೆ ಮಾಡ್ಬೇಕಲ್ಲ.
ಹೌದು. ಮಾಡ್ಬೇಕ್ರಿಪ್ಪ.
ಅದರಂತೆ ಪಂಚಮಹಾಭೂತದ ಶರೀರ ಇದ್ದಾಗ ಇಲ್ಲಿ ಜೀವಾತ್ಮಕ ಗುರುನಾಥ ಬ್ರಹ್ಮಜ್ಞಾನ ಬೋಧನೆ ಮಾಡ್ತಾನೋ ಏನು ಶರೀರಕ್ಕೆ ಬೋಧನೆ ಮಾಡ್ತಾನೋ?
ಹಾ ಹಾ. ಇದ್ದಾಗ ಓಹೋ, ಇಲ್ಲದ ಮಾತ
ಶರೀರಕ್ಕ ಈ ಉಪದೇಶ ಆಗ್ತದ ಗುರುವಿನಂದ್ರಿ ಅಂತಂದ್ರೆ ಮಿಥ್ಯ ಅನ್ನುವಂಥದ್ದು ಹೆಚ್ಚಾಗ್ತದ.
ಹೆಚ್ಚಾಗ್ತದ.
ಇಲ್ಲ ಜೀವಾತ್ಮಕ ಬೋಧನೆ ಗುರುನಾಥ ಮಾಡ್ತಾನಂದ್ರೆ ನಿಮ್ಮದು ಸತ್ಯ ಗೆದಿತದ, ನಮ್ಮದು ಮಿಥ್ಯ ಹೆಂಗಿದ್ರು ಬಿದ್ದದೈತಿ, ಬಿದ್ದದ ಪಾಲೆ ನಮಗಿರ್ಲಿ. ಎರಡನೇ ಮಾತ, ಮಿಥ್ಯ ಮತ್ತು ಸತ್ಯ.
ಹಾ ಹಾ. ಸತ್ಯ.
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಈ ಶರೀರ ಪಂಚಮಹಾಭೂತದ ಶರೀರಕ್ಕೆ ಬೋಧನೆ ಮಾಡ್ತಾನೋ ಏನ ಜೀವಾತ್ಮಕ ಬೋಧನೆ ಮಾಡ್ತಾನೋ?
ಹಾ. ಜೀವ್. ಹೌದು.
ಜೀವಾತ್ಮಕ ಬೋಧನೆ ಮಾಡ್ತಾನ ತಂದ್ರೆ ನಿಮ್ಮ ಬ್ರಹ್ಮ ಸತ್ಯ.
ಅಂದ್ರಿ. ಹೌದು.
ಶರೀರಕ್ಕೆ ಬೋಧನೆ ಮಾಡ್ತಾನ ಅಂದ್ರೆ ನಮ್ಮ ಮಿಥ್ಯನೇ ಹೆಚ್ಚಾಗ್ತದ.
ಹಾ. ಹೌದು.
ಅದಕ್ಕೆ ಇವತ್ತಿನ ದಿವಸ ಮಾತು ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ರೋಗವಿಲ್ಲ.
ಹಾ ಹಾ. ಹಾ ಹಾ. ರೋಗವಿಲ್ಲ.
ಇವತ್ತ ಮಿಥ್ಯ ಸತ್ಯ ಅನ್ನತಕ್ಕಂತ ಮಾತಿನ ಜಗಳ ನಡೆದ ಹೊರತಾಗಿ ಮುತ್ಯಾರಿಗೆ ನಮಗ ಜಗಳವಿಲ್ಲ.
ಹಾ ಹಾ, ಜಗಳಿಲ್ಲ. ಹೌದು.
ಯಾವ್ಯಾವ ಟೈಮ್ಕ ನಾವು ಎಷ್ಟು ಊಟ ಮಾಡಿದ್ರೆ ನಮ್ಮ ಪ್ರಕೃತಿ ಸರಿ ಉಳ್ತದ ತಿಳ್ಕೊಂಡ್ರೆ ನಾವು ಊಟ ಮಾಡಿದ್ರ ನಮಗ ರೋಗ ರುಜಿಗಳು ಬರೋದಿಲ್ಲ.
ಹಾ ಹಾ. ಹೊಟ್ಟೆ ಬರುದಿಲ್ಲ.
ಮತ್ತ ಅಡಿಗೆ ರುಚಿ ಆದ ತಿಳ್ಕೊಂಡು ಮತ್ತಷ್ಟ ಇನ್ನಷ್ಟ ತಗೊಂಡೆಂದ್ರ ಹಾ ಹ್ಞೂ ಅನ್ನೋದು ಆ ಕಡೆ ನೋಡುದು, ಹಿಂಗ ಚಾಲು ಆಗ್ಬಿಡ್ತದ.
ಹಾ ಹಾ, ರೋಗ ಚಾಲು ಆಕಾರಿಪ್ಪ. ಹಾ ಹಾ. ಹೌದ್
ಎತ್ತರ ನೋಡ್ಕೋತ ಎತ್ತರ ಹೋದ್ರ ಹಿಂಗ ಮುಖ ಕೆಲ್ಸ್ಕೋದಾಗ್ತದ.
ಹೌದು.
ನಿನ್ನಿಂದ ಬಂದು ಮರ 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 ಮರಗ್ತೈತೋ ನೆತ್ತೈತೋ ಚರ್ಮನ.
ಮಲಯ.
ಅದಕ್ಕೆ ಇವತ್ತಿನ ದಿವಸ ಬ್ರಹ್ಮ ಸತ್ಯ ಆತ್ಮ, ಇವತ್ತ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅನ್ನುವಂಥದ್ದು ಮಹಾರಾಜರು ಹೇಳ್ಯಾರ.
ಹಾ. ಹೇ ಹೇಳ್ರಿಪ್ಪ.
ಈ ಶರೀರಕ್ಕ ಹೋಲಿಕೆಯನ್ನ ಮಾಡಿ ಇವತ್ತಿನ ದಿವಸ ನಾನು ಮಾತಾಡೇನಿ.
ಮಾಡಿ ಹಾ ಹಾ ಮಾತಾಡೋದಲ್ರಿಪ್ಪ.
ಅದರಲ್ಲಿ ತಪ್ಪಿದ್ರೆ ತಿದ್ದಿ ಹೇಳ್ರಿ, ಮತ್ತ ಸರಿ ಇತ್ತಂದ್ರೆ ಸರಿ ಆಯ್ತು ಮಾಸ್ತರ್ ಅಂತ ಹೇಳ್ರಿ.
ಹಾ ಹೌದು.
ಇನ್ನೊಂದು ಮಾತನ್ನ ಜ್ಞಾನಿಗಳು ಹೇಳ್ತಾ ಬಂದ್ರೆ ಗೋಪಾಲ, ಸದ್ಗುರುವಿನ ಸೇವೆ ಮಾಡಿಕೊಂಡ ಇರುವ ಕುರಿಯ ಕಾಯುವ ಒಬ್ಬ ಕುರುಬಪ್ಪ.
ಹಾ ಏನಂತ ಹೇಳ್ತಾರ್ರಿಪ್ಪ? ಕುರುಬಪ್ಪ.
ಸಿದ್ಧಾಂತ ವೇದಾಂತ ನನಗ ಗುರುತ ಇಲ್ಲ, ಕುರಿಯ ಹಿಕ್ಕಿ ನಮ್ಮ ಲಿಂಗಪ್ಪ.
ಹೌದು.
ಅಸ್ಥಿ ದೇಹ ಇದು ಅಸಹ್ಯ ದಡ್ಡಿ ದಿನ ಉಡುಗಿದರ ಪಾಡಪ್ಪ.
ಪಾಡಪ್ಪ.
ಮುನ್ನೂರ ಅರವತ್ತ ಹಿಂಡ ಹಂಡ ಬಂಡ ಮುನ್ನೋಡಿ ಕುರಿ ನಾವು ಕಾಯವರಪ್ಪ.
ಓ
ಆರು ಎಂಟು ಹದಿನಾಲ್ಕು ಟಗರ ಅವತರ ವಿಶ್ವಾಸ ನಮಗ
ಎಲ್ಲಪ್ಪ ಎಲ್ಲಪ್ಪ ಒಟ್ಟೇ ಎಲ್ಲಪ್ಪ.
ಎದರ್ದು ಎದರ ಮೇಲಿಂದು
ವಿಶ್ವಾಸ ಟಗರ
ಏಸು ಟಗರ
ಆರ ಎಂಟ ಹದಿನಾಲ್ಕು ಟಗರ
ಇದ್ರೊಳಗೆ ಎಷ್ಟು ಕರೆ?
ಎಷ್ಟು?
ಆರು ಎಂಟ ಎಂಟದು
ಹಾ
ಆರ ಎಂಟ ಎಂಟಾಯ್ತು.
ಹದಿನಾಲ್ಕ.
ಹಾ, ಹದಿನಾಲ್ಕು ಬೇರೆ, ಆರು ಬೇರೆ, ಎಂಟು ಬೇರೆ, ಹಿಂಗ ಬರಬೇಡ.
ಹೌದು. ಹಾ
ಕಾಮ ಕ್ರೋಧ ಲೋಭ ಮದಹ ಮಚ್ಚರ ಅಂತಕ್ಕಂಥವು ಆರು ಟಗರ, ಅಷ್ಟ ಮದಗಳು ಅಂತಕ್ಕಂಥವು ಎಂಟು ಟಗರ, ಎಂಟ ಮತ್ತು ಆರ ಹಾ ಆರು ಎಂಟು ಹದಿನಾಲ್ಕು ಟಗರ ಅವತರ ವಿಶ್ವಾಸ ನಮಗ ಇಲ್ಲಪ್ಪ.
ಹೌದು. ಎಂಟು ಟಗರ. ಹಾ ಹಾ ಹದಿನಾಲ್ಕು. ಹೌದು. ಎಲ್ಲಪ್ಪ. ಹೌದು.
ಕಡೆಗೆ ಹೇಳ್ತಾನ, ಮಶಾನ ಭೂಮಿ ಒಳಗ ಕುರಿಯ ಕಾಣಲಿಲ್ಲ, ತ್ವಾಳ ಮುರಿದು ಮಾಡಿತ್ತಗಪ್ಪ.
ಏನಂತ?
ಹೋಗಿ ನೋಡಿದರೆ ಏನೂ ಇಲ್ಲ ಅಲ್ಲಿ ಶಿವಪುರ ನಮ್ಮ ವತನಪ್ಪ.
ವತನಪ್ಪ.
ಅದಕ್ಕೆ ಇವತ್ತಿನ ದಿವಸ ಬಲ್ಲವರಿಗೆ ಬಗಲಾಗದ, ಅರಿದವರಿಗೆ ಮುಗಲಾಗದ.
ಹಾ ಹಾ ಮುಗಿಲಾಗದ.
ಇವತ್ತ ಸತ್ಯ ಮತ್ತು ಮಿಥ್ಯ ಅನ್ನತಕ್ಕಂಥ ವಿಷಯ ಸರಾಗವಾಗಿ ಸಾಗಿ ನಡೆದದ.
ಹಾ ನಡ್ದದಲ್ರಿಪ್ಪ.
ಅದಕ್ಕೆ ಎಷ್ಟೋ ಆಗಲಿ ಪ್ರವಚನಕಾರರು, ತತ್ವಜ್ಞಾನಿಗಳು, ಅಧ್ಯಾತ್ಮದ ಜೀವಿಗಳಾರ ಗುರುಜಿಯವರು ಏನೋ ತಪ್ಪಿದ್ರೆ ತಿದ್ದಿ ಹೇಳ್ತಾರನ್ನುವಂತ ಒಂದು ವಿಶ್ವಾಸದ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಹೆಚ್ಚಿನ ಸಮಯ ನಮ್ಮ ಮಹಾರಾಜರಿಗೆ ಚಾನ್ಸ್ ಕೊಡೋಣ ಅನ್ನುವಂತ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಏದಾರ ಏ ಹೇಳಿ.